Hello my Guna Gaana, ನಾನು ವೀಣಾರ್ಕರ್ ಅಂತ ತೀರ್ಥಹಳ್ಳಿಯಿಂದ. ನಾನೀಗ ಒಂದು ಮಲೆನಾಡಿನಲ್ಲಿ ಸಿಗುವ ಹಣ್ಣುಗಳು ಇದರೊಳಗೆ ಒಂದು ಪುನ್ನೇರಳೆ ಹಣ್ಣಿನ ಮರಕ್ಕೆ ಬಂದಿದ್ದೀನಿ. ನೋಡಿ ಇಲ್ಲಿ ಪುನ್ನೇರಳೆ ಹಣ್ಣು ಅಂದರೆ ಎಷ್ಟು ಚೆನ್ನಾಗಿರತ್ತೆ ಅಂತ. ಇದು ಮಲೆನಾಡಿನಲ್ಲಿ ಸಿಗುವ ಅತೀ ಪ್ರಸಿದ್ಧ ಹಣ್ಣುಗಳಲ್ಲಿ ಇದು ಒಂದು. ಇದು ಮರದಲ್ಲಿ ಸ್ವಲ್ಪ ಸಾಧಾರಣ ಎತ್ತರದ ಒಂದು ಮರದಲ್ಲಿ ಸಿಗತ್ತೆ. ನೋಡ್ತಾ ಇರಿ, ನೋಡ್ತಾ ಇರ್ಬೋದು ನೀವು ಎಷ್ಟು ದೊಡ್ಡಕ್ಕಿದೆ ಈ ಮರ ಅಂತ. ಇದು ತೀರಾ ದೊಡ್ಡದಾಗೋದಿಲ್ಲ, ಇದನ್ನ ಸುಲಭದಲ್ಲಿ ಹತ್ತಬೋದು, ಹತ್ತಿ ಹಣ್ಣನ್ನು ಕೊಯ್ಬೋದು. ಹಾಗೇನೆ ಇದನ್ನ ಒಂದು ಕೊಕ್ಕೆ ತಗೊಂಡ್ರೆ, ಒಂದು ದೋಟಿ ತಗೊಂಡ್ರೆ ಸುಲಭದಲ್ಲಿ ಕೊಯ್ಬೋದು. ನೋಡಿ ಇಲ್ಲೊಂದು ದೋಟಿ ಇಟ್ಟಿದ್ದಾರೆ ಯಾರೋ. ನಾನು ಇದನ್ನ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇರತ್ತೆ ಈ ಗಿಡದಲ್ಲಿ, ಯಾವ ಥರ ಹಣ್ಣಾಗಿದೆ ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತೀನಿ, ಬಗ್ಗಿಸ್ಬೋದು ಅಂತ. ನೋಡಿ ಇದನ್ನ ಹಾಕಿ ಕೊಕ್ಕೆ ಹಾಕಿ ಬಗ್ಸಿದ್ರೆ ಈ ಥರ ಕೆಳಗೆ ಬರುತ್ತೆ. ಇದನ್ನ ನಮಗೆ ಬೇಕಾದ ಹಾಗೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಹಣ್ಣಿದೆ ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಹಣ್ಣಿದೆ. ಇದು ಕೊಯ್ಯೋದು ತುಂಬ ಸುಲಭ. ಇಲ್ಲಿ ನೋಡಿ, ಇದು ಸ್ವಲ್ಪ ದಿನ ಸ್ವಲ್ಪ ದಿನ ಇರುತ್ತೆ ಮರದಲ್ಲಿ. ಹಣ್ಣಾದ ತಕ್ಷಣ ತನ್ನಿಂತಾನೇ ಕೆಳಗಡೆ ಬಿದ್ದೋಗುತ್ತೆ. ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಹಣ್ಣಾಗಿದ್ದಾವೆ. ಇದು ಮಲೆನಾಡಿನಲ್ಲಿ ಅತೀ ಪ್ರಸಿದ್ಧವಾದ ಒಂದು ಪುನ್ನೇರಳೆ ಹಣ್ಣು ಅಂತ. ಇದು ಘಮ ಘಮ ಪರಿಮಳ ಬರ್ತಾ ಇರುತ್ತೆ. ತಿನ್ನೋದಕ್ಕೆ ಅದೇ ಒಂಥರ ಚೆನ್ನಾಗಿರುತ್ತೆ, ಒಂದು ರುಚಿ ಇರುತ್ತೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ನಾನೊಂಚೂರು ದೊಡ್ಡ ದೋಟಿ ತರಬೇಕಿತ್ತು, ತುಂಬ ಚೆಂದಾಗೋದು, ಎಲ್ಲ ಸಿಗೋದು. ಈಗೆಲ್ಲಾದರೂ ಹೋಗಿ ಹುಡ್ಕೊಂಬರ್ಬೇಕು ನಾನೀಗ. ಇದೆ ಇದನ್ನು ಕೊಯ್ತೀನಿ. ಇದೆ ಬಿದ್ದರೆ ಮತ್ತೆ ಸಿಗೋದಿಲ್ಲ ಇದು. ಕೆಳಗಡೆ ಎಲ್ಲಾರು ಹೋದರೆ ಸಖತ್ತಿದ್ದಾವೆ, ಇಲ್ಲೆಲ್ಲ ಆಗಿದ್ದಾವೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಾಣ್ತಿರ್ಬೋದು ನಿಮಗೆ. ಇದನ್ನು ತಿನ್ನೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ, ಒಳಗಡೆ ಹೇಗಿರತ್ತೆ ಅಂತ. ಈ ಹಣ್ಣನ್ನು ಒಂದು ಹಣ್ಣನ್ನು ತಗೊಂಡು ಇದನ್ನ ಈ ಥರ ಓಪನ್ ಮಾಡಬೇಕು. ಇಲ್ಲಿ ನೋಡಿ, ಈ ಥರ ಓಪನ್ ಮಾಡಿದರೆ ಇದು ಬೀಜ ಇರುತ್ತೆ ಇದರೊಳಗೆ ಇದೆ. ಇದು ಬೀಜ. ಇದು ಈ ಬೀಜವನ್ನು ತಿನ್ನಬಾರ್ದು, ಇದನ್ನು ಬಿಸಾಕಬೇಕು. ಇದ್ರ ಮೇಲ್ಗಡೆ ನೋಡಿ ಈ ಥರ ಒಂದು ಕಿರೀಟಿ ಥರ ಇರುತ್ತೆ, ಇದನ್ನು ತಿನ್ನಬಾರ್ದು, ಇದನ್ನು ತೆಗೆದು ಹೀಗೆ ಬಿಸಾಕಬೇಕು. ಇದು ಕೆಳಗಡೆ ತುಂಬ ಹಣ್ಣಾದರೆ ಹುಳ ಆಗಿರ್ತವೆ, ಅದನ್ನು ತುಂಬ ಹಣ್ಣಾಗಲಿಕ್ಕೆ ಬಿಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದು ನಾನು ಹೇಗಿದೆ ಅಂತ ಹೇಳ್ತೀನಿ. ನಾನು ತುಂಬ ಚೆನ್ನಾಗಿದ್ದರೆ ಯಾರಾದರೂ ನಾನು ಹೋಲಿಕೆ ಮಾಡೋದೇ ಪುನ್ನೇರಳೆ ಹಣ್ಣಿಗೆ. ನಾನು ಹೋಲಿಕೆ ಯಾವಾಗಲೂ ಅಷ್ಟೇ, ತುಂಬ ಚೆನ್ನಾಗಿದ್ದವ್ರನ್ನ ಪುನ್ನೇರಳೆ ಹಣ್ಣು ಥರ ಅಂತ ಹೇಳ್ತಾ ಇರ್ತೀನಿ. ಅದೇ ಪುನ್ನೇರಳೆ ಹಣ್ಣೇ ಇದು. ಹೇಗಿದೆ ಅಂತ ಹೇಳ್ತೀನಿ, ತಿಂದು ಹೇಳ್ತೀನಿ ನೋಡಿ. Wow, super.